ಇನ್ನೂ ಸಿಕ್ಕಿಲ್ಲವಾ?
ಹಾಂ, ಸಿಕ್ತು ಕಣ. ತಗೋ ತಗೋ, ಸದ್ಯ ಚೊಂಬು ಸಿಕ್ಬಿಡ್ತು. ಕಳ್ಸಿಡ್ಬೇಕಂತೆ.
ಇಲ್ಲಿ ಗಲೀಜಾಗ್ಬಿಟ್ಟಿದೆ ಆಲ್ರೆಡಿ.
ಏ ತೊಳ್ಕೊಳಂತ ಬಾಬಾ, ಏನು ಗಲೀಜೇನಿಲ್ಲ. ಅದೆಲ್ಲ ಪ್ಯಾಕ್ ಮಾಡಿದಾಗ ಹಾಗೆ ಆಗುತ್ತೆ. ನಾನು ಬಟ್ಟೆ ಐರನ್ ಮಾಡಿದ್ದೀರಾ ನೋಡು, ಬ್ಯಾಗಿಗೆ ಯಾಕೆ ಹಂಗೆ ಅಡ್ಡಕ್ಕಿಟ್ಟಿದ್ದೀರಮ್ಮ?
ಯಪ್, ಪಾಪ ನಮ್ಮಮ್ಮ ಕಷ್ಟಪಡ್ತಿರೋದು ನೋಡೋಕ್ಕಾಯ್ತಾ ಇಲ್ಲ.
ಇಲ್ಲಿ ನೋಡಿ, ಫಸ್ಟೇ ಕೋತಿಗಳು ನೋಡ್ಬಿಟ್ಟು ಎದ್ರುಕೊಂಡವೆ. ಮೂರು ಮೂರು ಕೋತಿಗಳಿದ್ದಿದ್ದು.
ಇಲ್ಲಿ ಇಲ್ಲಿ ಎಷ್ಟವೆ ಅಲ್ಲಿ ಮೇಲಿಂದ ಎಲ್ಲ ಹಿಡೀತೆ.
ಎದುರಿಸ್ಬಿಟ್ರು ಅಮ್ಮ ಕೋತಿಗಳು.
ಇರ್ಲಿ ಬಾ, ಪಾಡಿಗವಿರ್ತವೆ. ಮೂರು ನಾಲ್ಕಿದಾವೆ ಒಟ್ಟು, ಐದು. ಸರಿ ಬನ್ನಿ, ಇದೇ ನಮ್ಮ ಹೊಸ ಮನೆ.
ಅಮ್ಮ ಅಲ್ಲೂ ಮೂರು ಕೋತಿಗಳಿವೆ.
ಇನ್ನ ಬಾಗ್ಲು ಓಪನ್ ಮಾಡಿಲ್ಲ. ಕೀನ
ಕೊಡು, ಮಾಡ್ತೀನಿ ಬಿಡಿ.
ಕೀ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀನಿ. ಫಸ್ಟು ಓಪನ್ ಮಾಡ್ತಾ ಇರೋದು.
ನಮ್ಮ ಪಾಪುಗಳನ್ನ ಹುಡ್ತೀನಿ ಒಳಗಡೆ.
ಫಸ್ಟು
ಪಾಪುಗಳು ಹೋಗ್ಲಿ ಫಸ್ಟು.
ಬನ್ನಿ ಬನ್ನಿ, welcome welcome welcome.
ಪಾಪುಗಳೇ ಓಡಿ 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 ಓಡಿ.
ನಮ್ಮನೆ ಲಕ್ಷ್ಮಿಯರು. ಬನ್ನಿ ಬನ್ನಿ ಬನ್ನಿ.
ಹೋಗುವ.
ಹಾ, ಈಗ ಬಂದು ಒಳಗಡೆ ಹಾಕ್ತಾರೆ ಬನ್ನಿ. ಎಲ್ಲ ಪಿಕ್ಕಿ ಹಾಕಿದ್ರೆ ತೆಗಿಯಕ್ಕಾಗಲ್ಲ. ನೋಡಿಲ್ಲಿ ಲೈಟ್ಗಳು ಯಾವಿಲ್ಲ.
ಇದು ಮನೆ ಮನೆ ಮನೆ.
ಇವಳೊಬ್ಳು ನೋಡಿರ್ಲಿಲ್ಲ. ನೋಡಪ್ಪಿ ಹೇಗಿದೆ ಮನೆ?
ಏ ಬಾಗ್ಲಾಕಿದ್ರೆ ಕೋತಿಗಳಿದಾವೆ.
ಇಂಡಿಯನ್ ಟಾಯ್ಲೆಟ್ ಹೇಗಿದೆ? ಪ್ರಿಯಾ ಹೆಂಗಿದೆ ಮನೆ?
ನೈಸ್. ಅಮ್ಮ ಇದು ನಾವು ಇಟ್ಕೋತೀವಿ ರೂಮು
ಮೇಲ್ಗಡೆ ಹಾ, ಇಲ್ಲಿ ನೀವೇನು ಬೇಡ, ಇಲ್ಲಿ ನಾವ್ ಇಟ್ಕೋತೀವಿ. ನೀವು ಅಲ್ಲೋಗಿ, ನೀವು ಏನು ಬೇಕಾಗಿಲ್ಲ.
ಪ್ಲೀಸ್.
ಪ್ರತಿ ಸರಿ ನಿಮ್ದೇ ಇದು ನಮ್ದು.
ಮೈ ಅಮ್ಮ ನಮ್ಮದು ಪ್ಲೀಸ್.
ಇದು ಬೇಡ ಪ್ಲೀಸ್.
ಅಮ್ಮ ಪ್ಲೀಸ್. ಅಮ್ಮ ಮಿರರ್ ಐತೆ, ನೀವು ಮಿರರ್ ಸೆಲ್ಫೀಸ್ ತಗೊಳ್ಳೋದೇ ಇಲ್ಲ.
ನಾ ತಗೋ ನೀವು. ಹೆಂಗೈತಪ್ಪ ನೀ?
ಇದು ಟಾಯ್ಲೆಟಾ?
ಇದು ನಿಮಗೆ ಫಿಟ್ಟಾಗಿ ಒಂದು
ಪರವಾಗಿಲ್ಲ, ಮನೆ ಸೂಪರಾಗೇ ಇದೆ. ಇದು ರೂಮ್ ಚಿಕ್ಕ ಅಮ್ಮ.
ಇದಕ್ಕೇನೆ ಬೆಡ್ ಆಗುತ್ತೆ ನಿಮಗೆ ಕರೆಕ್ಟಾಗಿ ಒಂದು ಕಾಟ್ ನೀಟ್.
ಅಮ್ಮ ಏನ್ ಗೊತ್ತಾ, ನಾವು ಫಸ್ಟು ಅವಳು ವೀಡಿಯೋ ಮಾಡ್ತಾವಳೆ, ನೀವ್ ಹೇಳ್ದಾಗ ಹೆಂಗ್ ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ.
ಮಾಡಿ ಮಾಡಿ, ಹೇಳು ಹೇಳು.
ಇದು ಬಂದ್ರೆ ಟೋಟಲ್ ಆಪೋಸಿಟ್ ಆಗಿದೆ.
ಚೆನ್ನಾಗಿಲ್ವಾ?
ಚೆನ್ನಾಗಿದೆ,
ಫ್ಯಾನ್ ಇದೆ.
ನಾವು
ಓ ದೇವ್ರನ್ನೇ, ಚೆನ್ನಾಗಿದೆ ದೊಡ್ಡದಾಗಿ.
ಚೆನ್ನಾಗಿದೆ. ಇದು ನೋಡ್ಲೆ,
ದೇವ್ರ ಮನೆ ದೊಡ್ಡದಾಗಿದೆ.
ಅಲ್ಲೂ ಡ್ರಾಯರ್ ಕೊಟ್ಟವ್ರು ನೋಡು,
ಹ್ಮ್
ಎಲ್ಲ ಅಂತೂ ಕ್ಲೀನ್ ಮಾಡ್ಕೋಬೇಕು ಕ್ಲೀನಾಗಿ ಇನ್ನ ಒಂದ್ಸಲ.
ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಬಾಲ್ಕನಿ ತೋರಿಸ್ಬಿಡ್ತೀನಿ.
ಇಲ್ಲಿ ನೋಡಿ, ಇಲ್ಲಿ ಸ್ಪೇಸ್ ಇದೆ, ಆದ್ರೆ ಇದೆಲ್ಲ ಗಲೀಜು ಮಾಡಿದ್ದಾರೆ.
ಬಟ್ಟೆ ಒಣಗಾಕೊಳ್ಳೋಕ್ಕೂ ಸ್ಪೇಸ್.
ಸಿಂಕ್ ನೋಡಿ, ಎಂತ ಮನೆ ಕರ್ಕೊಂಡ್ ಬಂದಿದ್ದೀನಿ ನನ್ನ ಮಕ್ಳಿಗೆ.
ನನ್ನಿಂದ ನನ್ನಿಂದ ಅದು ನನ್ನಿಂದ ನನ್ನಿಂದ ನನ್ನಿಂದ
ಏನ್ ನಿನ್ನಿಂದ? ಹಾ ಆಯ್ತು ಬಿಡು. ಇಲ್ಲಿ ನೋಡು ಪ್ರಿಯಾ, ಸಿಂಕ್
ಅಮ್ಮ ಕ್ಲೀನಾಗಿ ಇಟ್ಕೋಬೇಕಮ್ಮ ಅಷ್ಟೆ.
ಕ್ಲೀನಾಗಿ ನೀವು ಇಟ್ಕೊಳ್ಳಿ.
ಪೇಂಟ್ ಮಾಡಿಸಿದ್ದಾರೆ.
ಮಾಡಿಸಿದರೆ ಬಾಗ್ಲು ಹಾಕಿ ಅಂತಾನೆ ಹೇಳಿದ್ದು ನಿಮಗೆ. ಈಗ ಕಸ ಗುಡ್ಸಕ್ಕೆ ಏನಿಲ್ಲ. ಈಗ ಮನೆ ಆ ಮನೇಲಿ ಬಿಟ್ಟು ಈ ಮನೆಗೆ ಬಂದಿದ್ದೀವಿ ಅಂದರೆ ಇನ್ನೂ ಖುಷಿ ಆಗ್ತದೆ.
ಕಸ
ಯಾಕಂದರೆ ಈ ಮನೆ ಇನ್ನೂ ಚೆನ್ನಾಗಿದೆ, ಇನ್ನೂ ಕಂಫರ್ಟಬಲ್ ಇದೆ, ಮುಂದ್ಗಡೆ ಸ್ಪೇಸ್ ಇದೆ.
ಇಷ್ಟುದ್ದ ಪ್ಯಾಸೇಜು.
ಅಣ್ಣಗಂತೂ ತುಂಬ ಚೆನ್ನಾಗಿರುತ್ತೆ. ಅಣ್ಣ ಬಂದರೆ ಹೊರಗಡೆ ಕೂರಕ್ಕೆ. ನೋಡಿ, ಇದು ನಮ್ಮ ಮನೆ ಈಗ ಹೇಗಿದೆ ಕಮೆಂಟ್ ಮಾಡಿ ಆಯಿತಾ?
ಸೂಪರ್.
ಸುಸ್ತಂತೂ ಆಗಿದ್ದೀವಿ ನಾವು. ಒಂದು ಲೋಟ ನೀರು ಕುಡ್ದಿಲ್ಲ, ನೀರು ಕುಡಿಬೇಕೀಗ. ಅಭಿ, ವಾಟರ್ ಬಾಟಲ್ ನೀರು ಇಟ್ಕೊಂಡಿದ್ದೆ ಇದೆ.
ಫಸ್ಟು ಮನೆ ಒರೆಸ್ಬಿಡೋಣ, ಈಗ ಅವ್ರು ಬರ್ತಾರೆ.
ಹಾಂ, ನಾವು ಇದುವರೆಗೂ ಯಾವ ಮನೆಗೆ ಹೋಗಿ ಪೂಜೆ ಮಾಡಿಸ್ತಾ ಇರಲಿಲ್ಲ, ನಾವೇ ಪೂಜೆ ಮಾಡ್ಕೊಂಡು ಹಾಲು ಕುಸ್ಕೊಂಡ್ ಬರ್ತಾ ಇದ್ವಿ.
ಮ್ಯಾಟ್ ತರ್ತಾ ಇದ್ದಿದ್ದು.
ಆದರೆ ಈ ಮನೆ ಬರಬೇಕಾದ್ರೆ ಸ್ವಲ್ಪ ಅದೇ ಭಯ ಇತ್ತಲ್ಲ, ಹಾಗಾಗಿ ಪೂಜಾರಿಗಳನ್ನ ಕರೆಸಿ, ಸಾರಿ ಗುರುಗಳನ್ನ ಕರೆಸಿ ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಈಗ ಗುರುಗಳು ಬರ್ತಾ ಇದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಮನೆ ಕ್ಲೀನ್ ಮಾಡ್ಕೋತೀವಿ.
ಅಮ್ಮ ಬಂದ್ರೆ ಬಿಡು, ಮನೇಲಿ ಬರ್ಸ್ತಿಲ್ಲ, ಬಂದ್ರು ಅವರು.
ಮಾಡ್ಬಿಡು.
ಅಮ್ಮ ವಿಂಡೋ ಇಂದ ಬರಕ್ಕಾಗಲ್ಲ ತಾನೇ ಅದಕ್ಕೆ.
ಪ್ರಿಯಾ, ಚಾಕು ಕೊಡಮ್ಮ ಪ್ರಿಯಾ.
ಅಲ್ಲೇ ಇದೆ ಬಾಕ್ಸ್ ಒಳಗೆ, ಬೈಲಿ.
ತೆಗ್ದಿಲ್ವಲ್ಲ ಅಲ್ಲಿ ಪೂಜೆ ಮಾಡ್ಕೊಳ್ಳಿ ಬನ್ನಿ ಈಗ ನೀವು.
ಅಲ್ಲಿ ದೇವ್ರ ಮನೆ ಪೂಜೆ ಮಾಡ್ಬೇಕಾ?
ಅಲ್ಲಿ ದೇವ್ರ ಮನೆಗೆ ಹೂವೆಲ್ಲ ಮುಡಿಸ್ಬಿಟ್ಟು ಇಲ್ಲಿ ಇಲ್ಲ ಐತೆ ನೋಡಿ ಇಲ್ಲಿ.
ಹ್ಞೂ
ಅಲ್ಲಿ ಒರ್ಸಿದೆಯಲ್ಲ ಪ್ರಿಯಾ, ಅಲ್ಲಿ ದೇವ್ರ ಮನೆನ? ದೇವ್ರ ಮನೆ ಒರ್ಸಕ್ಕೆ ಬಟ್ಟೆಗಳು ಇಟ್ಕೊಂಡಿದ್ದೆ, ದೇವ್ರ ಬಟ್ಟೆಗಳನ್ನ.
ಹಾಂ, ಕ್ಲೀನಾಗಿ ಒರೆಸಿದೆ. ಎಲ್ಲಿ ಎಲ್ಲಿದೆ
ದೇವ್ರ ಮನೆ ಬರ್ತಾರೆ ಬಟ್ಟೆಗಳು, ಅದೆಲ್ಲಿ ಮಿಸ್ ಆಗುತ್ತೆ ಗೊತ್ತಿಲ್ಲ. ಕೆಲವು ಈಚೆ ಕಡೆ ಹಾರ ಥರ ಬಿಡಿ ಒಂಚೂರು.
ಮಾ? ಅಲ್ಲಿ ಕೋತಿ ನೋಡು.
ಅಕ್ಷತೆ ಇದ್ರಲ್ಲೇ ಚೂರು ಹಂಗೇನೆ.
ಯಾಕಂದರೆ ನಾವೆಲ್ಲ ಆ ಥರನೇ ಮಾಡೋದು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಅದೇ ಮಾಡಿದ್ರೆ ಪರಿಪೂರ್ಣವಾಗಿ ಮಾಡಬೇಕು.
ಯಾ ಏನು ಅರ್ಜೆಂಟಿಗೆ ಕೆಲಸ ಆಗೋವೆ ತಡಿಯಪ್ಪ ಅಂತ ಮಾಡ್ದದು ತೃಪ್ತಿ ಆಗಲ್ಲ ಅದು.
ನಮ್ಗೆ ಗೊತ್ತೇ ಇರಲಿಲ್ಲ. ಅಕ್ಷತೆ ಈ ದೊಡ್ಡದಕ್ಕೆ ಹಾಕಿ ಅಂದ್ಯಲ್ವಾ?
ಹ್ಞೂ, ದೊಡ್ಡ ಒಂಚೂರು ಎಣ್ಣೆ ಹಾಕ್ಬಿಟ್ಟು.
ಇದೆ ಅಲ್ಲಿ. ನೀವು ಅಲ್ಲಿ ಪೂಜೆಗೆ ಮುಡ್ಸಿ ಅಂದ್ರೆ ಅದನ್ನು ಮಾಡ್ಕೊಂಡಿಲ್ಲ ಕಣ್ರವ ನೀವು. ಇಟ್ಕೋ.
ಕೈ ತೊಳ್ಕೊಂತೆ
ಓ, ಕುತ್ಕೋ ಈಗ.
ಕೈ ತಕೋ, ಕೈ ತಕೋ,
ಇನ್ನೆನ್ನೋ ಕೂತ್ಕೊಳ್ಳೋ.
ಹ್ಞೂ, ಕುತ್ಕೋ ಅನಿ, ಕುತ್ಕೋ.
ಬಾರ. ಮುಟ್ಟಿ ಎಲ್ಲ ಮುಟ್ಟು ಬಂದ್ರವ, ಮುಟ್ಟು ಬನ್ನಿ.
ಬಾ ಪ್ರೀತಿ ಕಡೆ.
ಹ್ಞೂ, ಮುಟ್ಟಿ. ಸಮ್ ಅಸಂ ಸುಬುದಿತ ನಾಮದೇಶ.
ಪೂಜೆ ಸ್ನಾನ ಮಾಡಿಲ್ಲ ಬಿಡು.
ಹೆಸರು ಹೆಸರು ಲೋಕೇಶ್ ನಮ್ಮ ದೇಶ, ಮನು ನಮ್ಮ ದೇಶ, ಅನುಷ ನಮ್ಮ ದೇಶ, ಪ್ರಿಯಾಂಕ ನಮ್ಮ ದೇಶ, ಪ್ರೀತಮ್ ನಮ್ಮ ದೇಶ.
ಲೋಕೇಶ್, ಮನು, ಅನುಷ, ಪ್ರಿಯಾಂಕಾ, ಪ್ರೀತಮ್. ಹಾಂ, ಅವನು ರಘು.
ಅಷ್ಟೇನಾ?
ರಘು ಅಲ್ವವಾ?
ರಘು ನಮ್ಮ ದೇಶ,
ಅಷ್ಟೇನಾ? ರಘುವೀರ, ರಘುನಾ? ರಘು ನಿಂಗಪ್ಪ.
ರಘು ನಮ್ಮ ದೇಶ. ಸಹ ಕುಟುಂಬ ಸೇಮ ಸೇರಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಪ್ಪ ಈಶ್ವರ.
ಹಾಂ ಸರ್ ಸರ್ ಗುರುಗಳೇ. ನಿಂಗರಾಜು, ಲಕ್ಷ್ಮಿ.
ಲಿಂಗರಾಜ ನಮ್ಮ ದೇಶ, ಸ ಲಕ್ಷ್ಮೀ ನಮ್ಮ ದೇಶ.
ಹಾಂ,
ಸ ಕುಟುಂಬ ಸೇಮ ಸೇರಿ ಆರೋಗ್ಯ ಆಯುಷ್ಯ.
ಬಾರಗು, ಕುತ್ಕೊಳಪ್ಪಿ, ಕುತ್ಕೋ.
ಮುಂಚೆ ಸ್ನಾನ ಮಾಡಿಲ್ವಾ?
ಆಂಟಿ ಅನುಷ, ಆಂಟಿ ಅನುಷ.
ಮುಖ್ಯ ಕೈಗೆ, ಮುಖಕ್ಕೆ, ಕಾಲಿಗೆ.
ಓ ಓ
ಇರು. ಏ ಕೊಡ್ರ, ಮುಗೀತೇನ್ರು ಅಂತ.
ಹೊಡಿ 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 ಇನ್ನೊಂದು.
ಅದೇ ತಳ್ಳಿದ.
ಅದೇ ತಳ್ಳಿದ್ದ.
ರಘು ಒಳ್ಳೆ ಆಟ ಆಡಕ್ ಚೆನ್ನಾಗಿದ್ದಲ್ಲ ರಘು. ಹೋಯ್ತು ಹಾಲೆ.
ಅಯ್ಯಯ್ಯೋ,
ಬಿಡು, ಒಳ್ಳೇದದು.
ನೋಡ್ ಮತ್ತೆ ಬ ಹಾಲ್ನ ಉಗ್ಸಿ ಅಂತಂದಿದ್ದಮ್ಮ, ಹಾಲ್ನ ಚಲ್ಲಿ ಅಂತಲ್ಲ.
ಅಲ್ಲ, ಇದು
ತಗೊಳಮ್ಮ.
ಹಾಲೆ ಚೆಲ್ಬಿಟ್ಟೆ. ಹಾಲು ಉಗ್ಸೋದಕ್ಕಿಂತ ಮುಂಚೆ.
ಬಿಸ್ಲಲ್ಲಿ ಕೂತಿರೋದು ಏನ ಏನ?
ಅಲ್ಲೊಬ್ರು ಇರಿ ಅಲ್ಲಿ.
ಇದೆ ಮೇಡಮ್, ಒಂಚೂರು.
ಏನು ಏನು ಎತ್ಕೊಂಡೋಯ್ತು?
ಬಾಳೆಹಣ್ಣು ಎತ್ಕೊಂಡು ಹೋಯ್ತು. ಅದು ಬಾಳೆಹಣ್ಣು ಹೋದ್ರು ಅಂದ್ರೆ.
ಅವ್ರ ತೀರ್ಥನ ಹಾಕಿದ್ರೆ ಹಾಕಿಸ್ಬಿಡ್ತಾರೆ.
ಕೋತಿಗಳು ಸಖತ್ತಿದಾವೆ.
ಮಾಡಿದ್ದ ಮಾಡಿದ್ದ.
ಎಲ್ಲ ಇಟ್ಕೊಳ್ಳಿ, ಅವನೊಂಚೂರು ಮುಟ್ಲಿ ಹಂಗೇನೆ ಮುಟ್ಟಲ್ಲ.
ಹೇಳು.
ಹಾಲು ಕುಸ್ತಾ ಇದ್ದೀವಿ.
ಅದು ಗೊತ್ತು, ಏನಾದರೂ ಇದ್ರೆ ಹೇಳು.
ಏನು ಹೇಳೋಣ, ಇವತ್ತು ಅಡುಗೆ ಮನೆಯಲ್ಲಿ ನೀಟಾಗಿ ಪೂಜೆ ಆಗೈತೆ, ಹಾಲು ಕುಗ್ಸೋದು ಪ್ರೋಗ್ರಾಮು. ಅಲ್ಲಿ ಪೂಜೆ ಆಗೈತೆ, ದೇವ್ರ ಮನೇಲೂ ಪೂಜೆ ಆಯಿತು. ಯಾವ ಕಡೆ ಹೊತ್ತು ಪ್ರಿಯ?
ತಡಿ ತಡಿ, ಈಗಲೇ ಹಾಕ್ಬೇಡ. ನೋಡಿ, ಆಫ್ ಮಾಡಬೇಡಿ, ಸುಮ್ಮನೆ ಆಫ್ ಮಾಡಬೇಡಿ. ಹೋಗ್ತಿದ್ವಿ ಸುಮ್ಮನೆ. ಹಾಂ, ಇವಾಗ ಆಫ್ ಮಾಡಿ.
ಆಫ್ ಮಾಡ್ಲಾ? ಸಕ್ಕರೆ ಹಾಕ್ಲಾ?
ಮಾಡಿ, ಇವಾಗ ಆಫ್ ಮಾಡಿ.
ಮಾಡ್ಕೊಡ್ತೀವಿ ಮಾಡ್ಕೊ.
ಎಲ್ಲ ಒಟ್ಟಿಗೆ ಹಾಕ್ಬೇಕಾ?
ಬಾರ್ಗೋ.
ಬಾ.